Hi hello welcome back to my channel. Kaveri Kannada medium ಧಾರಾವಾಹಿಯಲ್ಲಿ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಒಂದು ಚಿಕ್ಕ ಪ್ರೋಮೋ ಮೂಲಕ ನೋಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೃಂದಾನ ನೋಡಿದಂತಹ ಅಗಸ್ತ್ಯ ತುಂಬ ಕೋಪ ಮಾಡಿಕೊಂಡು, ನೀನು ಯಾಕಿದ್ದೀಯಾ, ನಡಿ ಮನೆಯಿಂದ ಹೊರಗಡೆ ಅಂತ ಕೋಪ ಮಾಡಿಕೊಂಡು ಅಗಸ್ತ್ಯ ಬೈತಾನೆ. ಅಗಸ್ತ್ಯ ಯಾಕೆ ಈ ಥರ ಮಾತಾಡ್ತಾ ಇದೀಯಾ, ನೀನೇ ಅಲ್ವಾ ನನ್ನನ್ನು ಈ ಮನೆ ಕರ್ಕೊಂಡು ಬಂದಿದ್ದು, ಈಗ ನೋಡಿದರೆ ನನಗೆ ಬೈತೀಯಲ್ಲ, ಏನಾಗಿದೆ ಅಗಸ್ತ್ಯ ನಿನಗೆ ಅಂತ ವೃಂದ ಹೇಳ್ತಾಳೆ. ನಿನ್ನಂಥವಳನ್ನು ಮೋಸಗಾತಿಯನ್ನು ಮನೆ ಒಳಗೆ ಕರ್ಕೊಂಡು ಬರೋಕ್ಕೆ ನನಗೇನು ತಲೆ ಕೆಟ್ಟಿದೆ ಅಂತ ಅಂದ್ಕೊಂಡಿದ್ಯಾ, ನಡಿ ಹೊರಗಡೆ ಅಂತ ಅಗಸ್ತ್ಯ ಬೈತಿರ್ತಾನೆ. ಅಷ್ಟರಲ್ಲಿ ನಡೀತಿದೆ ಅಲ್ಲಿ ಇಲ್ಲಿ ಏನು ಜೋರು ಜೋರಾಗಿ ಮಾತುಕತೆ ನಡೀತಿದೆ ಅಂತ ನಕಲಿ ಅಗಸ್ತ್ಯ ಬಂದಿದ್ದ ತಕ್ಷಣ ಎಲ್ಲರಿಗೂ ನೋಡಿ, ನಿಜವಾದ ಅಗಸ್ತ್ಯ ಹಾಗೆ ನಕಲಿ ಅಗಸ್ತ್ಯ ನೋಡಿದ ತಕ್ಷಣನೇ ಎಲ್ರಿಗೂ ಆಶ್ಚರ್ಯ ಆಗಿ ಶಾಕ್ ಆಗುತ್ತೆ. ಮನೆಯಲ್ಲಿ ಇದ್ದಿದ್ದು ಯಾರು ಹಾಗಾದರೆ ಅಂತ ಟೆನ್ಷನ್ ಮಾಡಿಕೊಂಡು ಮನೆಯವರೆಲ್ಲ ನೋಡ್ತಿರ್ತಾರೆ. ಇಲ್ಲಿ ಕಾವೇರಿ ಸತ್ಯ ಗೊತ್ತಾಗುತ್ತೆ, ಇವಾಗ ಸತ್ಯ ಸತ್ಯ ಗೊತ್ತಾಗುತ್ತೆ, ವೃಂದ ನಾಟಕ ಆಡ್ತಿದ್ದಾಳ ಅಥವಾ ಮನೆಯವರು ಯಾರಾದರೂ ಈ ಥರ ಮಾಡಿಸಿ ಅಗಸ್ತ್ಯ ಥರ ಥರನೇ ಇಲ್ಲಿ ಕರ್ಕೊಂಡು ಬಂದಿದ್ದಾರಾ ಅಂತ ಗೊತ್ತಾಗುತ್ತೆ ಅಂತ ಕಾವೇರಿ ಅಂದ್ಕೊತಾ ಇರ್ತಾಳೆ. ಆಗ ನಕಲಿ ಅಗಸ್ತ್ಯ ಬಂದಿದ ತಕ್ಷಣ ಇವನು ನೋಡೋಕೆ ನನ್ನ ಥರನೇ ಇದ್ದಾನೆ, ಇವನು ಯಾರು ಅಂತ ಟೆನ್ಷನ್ ಮಾಡಿಕೊಂಡು ಅಗಸ್ತ್ಯ ನೋಡ್ತಾ ಇರ್ತಾನೆ. ಆಗ ನೀನು ಅಷ್ಟೇ ನೋಡೋಕ್ಕೆ ನನ್ನ ಥರನೇ ಇದ್ದೀಯಾ ಕಾವೇರಿ ಅವರು ಹೇಳಿದಾಗ ನಿಜ ಅಲ್ಲ ಅಂತ ಅಂದ್ಕೊಂಡೆ, ಒಂದೇ ರೀತಿ ಇಬ್ಬರು ಇರೋದಕ್ಕೆ ಹೇಗೆ ಸಾಧ್ಯ, ಅದು ನನ್ನ ಜಾಗದಲ್ಲಿ ನೀನು ಅಗಸ್ತ್ಯ ಅಂತ ಸುಳ್ಳು ಹೇಳ್ಕೊಂಡು ಯಾಕಿದ್ದೀಯಾ, ಯಾಕೆ ಇದೆಯಾ, ನಿಜ ಹೇಳು ಅಂತ ಕೋಪ ಮಾಡಿಕೊಂಡು ನಿಜವಾದ ಅಗಸ್ತ್ಯ ಕೇಳಿದಾಗ, ಹೇ ಬಿಡೋ, ಯಾರು ನೀನು, ಇಲ್ಲ ಇಲ್ಲ ನಿಜ ಹೇಳು ಅಂತ ಕೋಪ ಮಾಡಿಕೊಂಡು ನಿಜವಾದ ಅಗಸ್ತ್ಯ ಕೇಳಿದಾಗ, ಹೇ ಬಿಡು, ಯಾರು ನೀನು ಅಂತ ಟೆನ್ಷನ್ ಮಾಡಿಕೊಂಡು, ಅಯ್ಯೋ ದೇವರೇ ಏನು ಮಾಡಲಿ ನಾನು, ಇದರಿಂದ ನಾನು ತಗಲು ಹಾಕ್ಕೊಂಡ್ರೆ ಮುಗೀತೆ ನನ್ನ ಕ ಮುಗಿದೋಯ್ತು ನನ್ನ ಕತೆ ಅಂತ, ಇನ್ನು ಮುಂದೆ ಈ ಮನೆಗೆ ನನಗೆ ಅವಕಾಶನೇ ಇರೋದಿಲ್ಲ ಬರೋದಕ್ಕೆ ಅಂತ ವೃಂದ ಟೆನ್ಷನ್ ಮಾಡ್ಕೊತಾ ಇರ್ತಾಳೆ. ಮತ್ತು ನಾನು ಇಬ್ಬರು ವಿವೇಕ್ ಮತ್ತು ನಾನು ಇಬ್ಬರು ಸಹ ಸಿಗಾಕೊಂಡ್ವಿ, ಅಕಸ್ಮಾತ್ ಈ ನಕಲಿ ನಕಲಿ ಅಗಸ್ತ್ಯ ಏನಾದರೂ ನಿಜ ಹೇಳಿಬಿಟ್ರೆ ಮುಗೀತು ನಮ್ಮ ಕತೆ, ಹಾಗೆ ಕಾವೇರಿ ತಳ್ಳಿದ್ದು ಎಲ್ಲ ಗೊತ್ತಾಗ್ಬಿಟ್ರೆ ಅಂತ ವಿವೇಕ್ ಮತ್ತು ವೃಂದ ಇಬ್ಬರು ಟೆನ್ಷನ್ ಮಾಡ್ಕೊತಾ ಇರ್ತಾರೆ. ಇದರಿಂದ ನನ್ನ ತಂಗಿಗೆ ಏನಾದರೂ ಆದರೆ ಇಲ್ಲ, ಯಾವುದೇ ಕಾರಣಕ್ಕೂ ಏನೂ ಆಗಬಾರ್ದು ಅಂತ ವಿವೇಕ್ ಅನ್ಕೊತಾ ಇರ್ತಾನೆ. ಅಷ್ಟರಲ್ಲಿ ಇಲ್ಲಿ ಕುತ್ತಿಗೆ ಪಟ್ಟಿ ಹಿಡ್ಕೊಂಡು, ನಿಜವಾದ ಅಗಸ್ತ್ಯ ಯಾರು ನೀನು, ನಮ್ಮ ಮನೆಗೆ ಯಾಕೆ ಬಂದಿದೀಯಾ, ನನ್ನ ಹೆಸರು ಹೇಳ್ಕೊಂಡು ಈ ಮನೆಯಲ್ಲಿ ಇದ್ಕೊಂಡು ಏನು ಮಾ ಏನು ಮಾಡಬೇಕು ಅಂದ್ಕೊಂಡಿದೀಯಾ, ಆಸ್ತಿಯಲ್ಲಿ ಆಸ್ತಿಯನ್ನು ಲಪಟಾಯಿಸ್ಬೇಕು ಅಂತ ಬಂದಿದೀಯಾ ಅಂತ ಕೋಪ ಮಾಡಿಕೊಂಡು ಅಗಸ್ತ್ಯ ಹೇಳಿದಾಗ, ಇಲ್ಲ ನಾನೇ ನಿಜವಾದ ಅಗಸ್ತ್ಯ, ನೀನು ಯಾರು, ನನ್ನ ಹೆಸರು ಹೇಳ್ಕೊಂಡು ಸುಳ್ಳು ಹೇಳ್ಕೊಂಡು ಬಂದಿದೀಯಾ ಅಂತ ನಕಲಿ ಅಗಸ್ತ್ಯ ಹೇಳಿದ ತಕ್ಷಣವೇ ಎಲ್ರಿಗೂ ಆಶ್ಚರ್ಯ ಆಗಿ ಏನು ನಡೀತಿದೆ ಅಂತ ಏನು ನಡೀತಿದೆ ಅಂತ ಟೆನ್ಷನ್ ಮಾಡ್ಕೊತಾರೆ. ಎಲ್ರಿಗೂ ಕನ್ಫ್ಯೂಷನ್ ಆಗುತ್ತೆ, ಯಾರು ನಿಜವಾದ ಅಗಸ್ತ್ಯ ಅಂತ ಎಲ್ರಿಗೂ ಗೊಂದಲ ಆಗಿರುತ್ತೆ ಆಗಿರ್ಬೇಕಾಗುತ್ತೆ. ಯಾರು ನಿಜವಾದ ಅಗಸ್ತ್ಯ ಅಂತ ನಾನು ಹೇಳ್ತೀನಿ ಅಂತ ಕಾವೇರಿ ಹೇಳ್ತಾಳೆ. ಹಾಗೆ ನಕಲಿ ನಕಲಿ ಮತ್ತು ನಿಜವಾದ ಅಗತ್ಯ ಅಗಸ್ತ್ಯ ಇಬ್ಬರೂ ಕೂಡ ಮುಖಾಮುಖಿ ಆಗ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಖ್ಯ ಮುಕ್ತಾಯವಾಗುತ್ತೆ. ಮುಂದಿನ ವಿಡಿಯೋದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. Thank you for watching. Take care. Bye.